ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ದೇಶದಲ್ಲಿ ವಿವಾದಕ್ಕೆ ಕಾರಣ ಆಗಿ ಅಷ್ಟೇ ಕುತೂಹಲವನ್ನು ಉಂಟು ಮಾಡಿದ್ದ ತಮಿಳುನಾಡಿನ thiruparan kundram ಬೆಟ್ಟಕ್ಕೆ ಸಂಬಂಧಪಟ್ಟ ಹಾಗೆ ಅತಿ ದೊಡ್ಡ ಬೆಳವಣಿಗೆ ಆಗಿದೆ. ಅದೊಂದು ದರ್ಗಾನ, ದೇವಸ್ಥಾನನ, ಸಿಕಂದರ್ ಬೆಟ್ಟನ, ಇಲ್ಲ ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿ ಬೆಟ್ಟನ ಅನ್ನೋದಕ್ಕೆ ಅಲ್ಲಿನ ನ್ಯಾಯಾಧೀಶರು ನ್ಯಾಯಾಲಯ ಮಹತ್ವದ ತೀರ್ಪನ್ನ ಕೊಟ್ಟಿದೆ. ಈಗ ಅದು ತಮಿಳುನಾಡಿನ ಸ್ಟಾಲಿನ್ ಸರ್ಕಾರಕ್ಕೆ ಕಪಾಳ ಮೋಕ್ಷ ಆಗಿದೆ ಅನ್ನೋ ರೀತಿ ಆಗ್ತಾ ಇದೆ. ಯಾಕಂದ್ರೆ ಮದ್ರಾಸ್ನ ಹೈಕೋರ್ಟ್ ಕೊಟ್ಟಿರೋ ತೀರ್ಪು ಹಿಂದೂಗಳಿಗೆ ಸಿಕ್ಕಿರೋ ಅತಿ ದೊಡ್ಡ ಜಯ. ಅದರಲ್ಲೂ ಬೆಟ್ಟದ ಹೆಸರು ಹಿಂದೂ ದೇವರ ಹೆಸರಲ್ಲೇ ಇರುತ್ತೆ ಅನ್ನೋದನ್ನ ಹೇಳಿ ಅದು ಯಾವ ಸಿಕಂದರ್ ಬೆಟ್ಟನೂ ಅಲ್ಲ, ಅದು ಸುಬ್ರಹ್ಮಣ್ಯ ಸ್ವಾಮಿ ಬೆಟ್ಟ ಅನ್ನೋದನ್ನ ಹೇಳಿದೆ. ಜೊತೆಗೆ ಮುಸಲ್ಮಾನರು ಕೇಳಿದ್ದ ಪ್ರಾಣಿ ಬಲಿ ಮನವಿಯನ್ನ ಕೋರ್ಟು ತಿರಸ್ಕಾರ ಮಾಡಿದೆ. RSS, BJP ಮತ್ತು ಹಿಂದೂ ಮುನ್ನಾನಿ ಅನ್ನೋ ಹಿಂದೂ ಸಂಘಟನೆಗಳು ಮತ್ತು ಮುಸ್ಲಿಂ ಸಂಘಟನೆಗಳು ನಡೆಸಿದ್ದ ಕಾನೂನು ಹೋರಾಟಕ್ಕೆ ಇಲ್ಲಿ ಹಿಂದೂಗಳಿಗೆ ನ್ಯಾಯ ಸಿಕ್ಕಿದೆ. ಹಾಗಾದ್ರೆ ಏನಿದು thiruparan kundram ಬೆಟ್ಟದ ಬಗ್ಗೆ ಕೋರ್ಟ್ ಹೇಳಿದ್ದು? ಅದು ದರ್ಗಾ ಅಲ್ಲ ದೇವಸ್ಥಾನ ಅಂತ ಹೇಳೋದಕ್ಕೆ ಕಾರಣ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಣ ಸಂಪಾದನೆಗೆ ಹೋರಾಟವನ್ನು ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶಗಳನ್ನು ಹುಡುಕ್ತಾ ಇದ್ದೀರಾ? ಯೂಟ್ಯೂಬ್ನಲ್ಲಿ ಹಣವನ್ನು ಗಳಿಸೋ ಗುಟ್ಟುಗಳನ್ನು ಕಲಿಯಿರಿ ಮತ್ತು ಯಶಸ್ವಿ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್, 3 ದಿನಗಳ ಆಫ್ಲೈನ್ ಕೋರ್ಸ್ ಮತ್ತು 5 ದಿನಗಳ ಆನ್ಲೈನ್ ಕೋರ್ಸ್ ಹಾಗೂ 45 ದಿನಗಳ ಕಾಲ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಸಿಗುತ್ತೆ. ದಿನಾಂಕ 17, 18, 19. ರಿಜಿಸ್ಟ್ರೇಷನ್ಗೆ ಕರೆಯನ್ನು ಮಾಡಿ 9945476924. ಮತ್ತೊಮ್ಮೆ ನಂಬರ್ ನೋಟ್ ಮಾಡಿಕೊಳ್ಳಿ, 9945476924. ಗೆಳೆಯರೆ, ಸುಮಾರು 4-5 ತಿಂಗಳುಗಳ ಹಿಂದೆ tamilnadu ಮತ್ತು ಇಡೀ ಭಾರತದಲ್ಲಿ thiruparan kundram ಬೆಟ್ಟ ವಿವಾದಕ್ಕೆ ಕಾರಣ ಆಗಿತ್ತು. ಅದು ರಾಜಕೀಯ ಸಮರಕ್ಕೆ ಕೂಡ ತಿರುಗಿಕೊಂಡಿತ್ತು. tamilnadu BJP ನಾಯಕ annamalai ಮತ್ತು tamilnadu ವಕ್ಫ್ ಬೋರ್ಡ್ ಅಧ್ಯಕ್ಷ, ಅಲ್ಲಿನ ಸಂಸದ ಆಗಿರೋ ನವಾಜ್ ಖಾನಿ ಹೋರಾಟವನ್ನು ಮಾಡೋಕೆ ನಿಂತಿದ್ರು. annamalai ಮತ್ತು ಹಿಂದೂಗಳು ಇದು ಹಿಂದೂಗಳ ಬೆಟ್ಟ ಅಂದರೆ ಇನ್ನು ಮುಸಲ್ಮಾನರು ಅವರ ಪರ ನಿಂತಿದ್ದ ಅಲ್ಲಿನ MP Nawaz Khani ಮತ್ತು ಬೆಂಬಲಿಗರು ಇಲ್ಲ ಇಲ್ಲ, ಇದು ಮುಸ್ಲಿಮರ ಬೆಟ್ಟ, ಅದಕ್ಕೆ ಅಲ್ಲಿ ನಮ್ದುಗೆ ದರ್ಗಾ ಇರೋದು, ನಮ್ದುಗೆ ದರ್ಗಾ ನೋಡಿ ಮ್ಯಾಲೆ ಐತೆ, ನಿಮ್ದುಗೆ ದೇವಸ್ಥಾನ ನೋಡಿ ಎಲ್ಲೋ ಸ್ವಲ್ಪ ಕೆಳಗೆ ಐತೆ ಅಂತ ಹೇಳಿದ್ರು. ಇದನ್ನ ನೋಡ್ತಾ ನಮಗೇನು ಗೊತ್ತೇ ಇಲ್ಲ ಅನ್ನೋ ಹಾಗೆ ಮುಸ್ಲಿಮರ ಪರವಾಗಿ ನಿಂತಿತ್ತು ಅಲ್ಲಿನ ತಮಿಳುನಾಡಿನ ಸ್ಟಾಲಿನ್ ಸರ್ಕಾರ. ಇಲ್ಲಿ thiruparan kundram ಬೆಟ್ಟ ವಿಶ್ವವಿಖ್ಯಾತ ಆಗಿರೋ ಒಂದು ಬೆಟ್ಟ.
ಇದು madurai ಯಲ್ಲಿರೋ ಜನಪ್ರಿಯ ಯಾತ್ರಿಗಳ ಸ್ಥಳ ಕೂಡ ಹೌದು. ಈ ಬೆಟ್ಟವನ್ನು ತಮಿಳುನಾಡಿನ ಆರಾಧ್ಯ ದೈವ murugan ದೇವರ 6 ನಿವಾಸಗಳಲ್ಲಿ ಒಂದು ಅಂತ ಕೂಡ ಹೇಳಲಾಗತ್ತೆ. ಇನ್ನುಳಿದ 5 ಸ್ಥಳಗಳು ಅಂದರೆ ತಿರುಚಂದೂರ್, ಪಳನಿ, ಸ್ವಾಮಿಮಲೈ, ತಿರುತ್ತಣಿ ಮತ್ತು ಪಜಾಮುದ್ದೀರ್ ಚೋಲೈ. ಅಂಥದ್ರಲ್ಲಿ ಹಿಂದೂಗಳ ಪವಿತ್ರ ಸ್ಥಳವನ್ನು ಬಂದು ಯಾವನ ದರ್ಗಾ ಇದೆ ನಮ್ದುಗೆ ಸೇರಬೇಕು ಅಂದರೆ ಏನಂತ ಹೇಳಬೇಕ್ರಿ? ಅಲ್ಲಿ ಆರ್ಮುಗಿಲ್ ಸುಬ್ರಹ್ಮಣ್ಯ ಸ್ವಾಮಿ ಅಂದರೆ murugan ದೇವಸ್ಥಾನ ಇದೆ. ಇದು 1400 ವರ್ಷಗಳ ಇತಿಹಾಸವನ್ನು ಹೊಂದಿರೋ ಪಾಂಡ್ಯ ರಾಜರ ಕಾಲದಿಂದ ಚಟುವಟಿಕೆಗಳು ನಡೀತಾ ಇವೆ ಅನ್ನೋ ಸಾಕ್ಷಿಗಳು ಕೂಡ ನಮಗೆ ಸಿಗುತ್ತವೆ. ಆದರೆ ಈ ಬೆಟ್ಟ ಅನ್ನೋದೇ ಕೆಲ ತಿಂಗಳುಗಳಿಂದ ವಿವಾದ ಆಗಿತ್ತು ಅನ್ನೋದಕ್ಕಿಂತ ಮಾಡಿಕೊಂಡಿದ್ರು. ಅದಕ್ಕೆ ಕಾರಣ ಅಂದ್ರೆ ಅದೇ ಬೆಟ್ಟದ ಮೇಲೆ ಒಂದು ದರ್ಗಾ ಕೂಡ ಇದೆ. ಅದನ್ನ ಸಿಕಂದರ್ ಬಹಾದೂರ್ ಶಾ ದರ್ಗಾ ಅಥವಾ thiruparankundram dargah ಅಂತ ಕರೀತಾರೆ. ಈ ಸಿಕಂದರ್ ಬಹಾದೂರ್ ಶಾ madurai ಸುಲ್ತಾನರ ಕಾಲದ ಆಡಳಿತಗಾರನಾಗಿದ್ದ. 14ನೇ ಶತಮಾನದಲ್ಲಿ ಆತ ಮೃತಪಟ್ಟಿದ್ದ. ಆಗ ಅವನ ಶವವನ್ನು ತಂದು ಈ thiruparankundram ಬೆಟ್ಟದಲ್ಲಿ ಹೂತು ಹಾಕಿದ್ರು. ಅದಕ್ಕೂ ಕಾರಣ ನಮ್ಮ ಹಿಂದೂಗಳೇ. ಯಾಕಂದ್ರೆ ಅಷ್ಟೊತ್ತಿಗಾಗಲೇ ಅಲ್ಲಿ murugan ದೇವಸ್ಥಾನ ಇತ್ತು ಅನ್ನೋದು ಇತಿಹಾಸಗಳಲ್ಲಿ ನಮಗೆ ಸಿಗತ್ತೆ, ಇದ್ದಿದ್ದು ನಿಜ ಕೂಡ. ಆದರೂ ಅಲ್ಲಿ ಅವನ ಶವವನ್ನು ಹೂಳೋಕೆ ಜಾಗವನ್ನು ನೀಡಿದ್ರು. ಎಷ್ಟೇ ಆದರೂ ನಮ್ಮ ಹಿಂದೂಗಳು ತುಂಬ ಸಹಿಷ್ಣುಗಳಲ್ವೇ, ಕೊಟ್ಟಿರ್ತಾರೆ ಬಿಡಿ. ಅದೇ ಸಮಾಧಿಯನ್ನ ಮುಂದೆ 16 ಮತ್ತು 17ನೇ ಶತಮಾನದಲ್ಲಿ ಅದನ್ನು ಯಾತ್ರಾ ಸ್ಥಳವನ್ನಾಗಿ ಮಾಡಲಾಗತ್ತೆ.
ದರ್ಗಾವನ್ನು ಮಾಡಿ.
ಅಲ್ಲಿ ದರ್ಗಾ ನಿರ್ಮಾಣ ಮಾಡಿಕೊಂಡಿದ್ದ ಮುಸಲ್ಮಾನರು ಮೊದಮೊದಲು ಪ್ರಾರ್ಥನೆ ಮಾಡ್ತಾ ಇದ್ರು. ಮುಂದಿನ ದಿನಗಳಲ್ಲಿ ಅದನ್ನು ಸಿಕಂದರ್ ಬೆಟ್ಟ ಅಂತ ಕರೆಯೋಕೆ ಶುರು ಮಾಡಿಕೊಂಡ್ರು. ಅಲ್ಲಿದ್ದ ಸರ್ಕಾರಗಳು ಅದೇ ರೀತಿಯಾಗಿ ನಡೆದುಕೊಳ್ತಾ ಇದ್ವು. ಇನ್ನು thiruparankundram ಅನ್ನೋ ಹೆಸರಿಂದ ಹಿಂದೂಗಳು ಅದನ್ನು ಕರೀತಾ ಬಂದಿದ್ರು. ಉಲ್ಲೇಖ ಕೂಡ ಇತಿಹಾಸದಲ್ಲಿ ಸಿಗತ್ತೆ. ಆದರೆ ಆ ಬೆಟ್ಟವನ್ನು ಯಾವ ಹೆಸರಿಂದ ಕರಿಬೇಕು ಅನ್ನೋದನ್ನು ಮಾತ್ರ ಯಾವುದೇ ಸರ್ಕಾರ ತಲೆಯನ್ನು ಕೆಡಿಸಿಕೊಳ್ಳೋಕೆ ಹೋಗಲಿಲ್ಲ. ನಂತರದ ದಿನಗಳಲ್ಲಿ ಮುಸ್ಲಿಮರು ಬಂದು ಅಲ್ಲಿ ಪ್ರಾಣಿ ಬಲಿಗಳನ್ನು ಕೊಡೋದಕ್ಕೆ ಶುರು ಮಾಡಿಕೊಂಡ್ರು. ಅದನ್ನ ಹಿಂದೂಗಳು ವಿರೋಧವನ್ನ ಮಾಡಿದ್ರು. ಜೊತೆಗೆ ಇದು murugan ಬೆಟ್ಟ, ಇಲ್ಲಿ ಪ್ರಾಣಿ ಬಲಿ ಕೊಡಬೇಡ್ರಪ್ಪ, ಅದರಿಂದ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗತ್ತೆ, ನಿಮ್ಮ ದರ್ಗಾದಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಳ್ಳಿ, ನಾವು ಬೇಡ ಅಂತ ಹೇಳಿಲ್ಲ ಅನ್ನೋದನ್ನ ಹೇಳಿದ್ರೆ ಮುಸಲ್ಮಾನರು ಮಾತ್ರ ಅದನ್ನು ವಿರೋಧ ಮಾಡ್ತಾ, ಇಲ್ಲ ಇಲ್ಲ ನಮ್ಮ ಆಚರಣೆ ಬಲಿಯನ್ನ ಕೊಡೋದು, ಅದನ್ನು ನಾವು ಮಾಡ್ತೀವಿ ಅನ್ನೋದನ್ನ ಹೇಳ್ತಾ ಇದ್ರು. ಕಳೆದ ಫೆಬ್ರವರಿಯಲ್ಲಿ ಅದೇ ಬೆಟ್ಟದಲ್ಲಿರೋ ದರ್ಗಾಕ್ಕೆ ಕುರಿ ಕೋಳಿಗಳನ್ನು ತಗೊಂಡು ಬಂದು ಬಲಿಯನ್ನ ಕೊಡೋಕೆ ಬಂದಿದ್ರು. ಆಗ ಹಿಂದೂ ಮುನ್ನಾನಿಯನ್ನು ಹಿಂದೂ ಪರ ಸಂಘಟನೆ ವಿರೋಧವನ್ನ ಮಾಡಿತ್ತು. ಇದ್ಯಾವುದು ಹಿಂದೂ ಮುನ್ನಾನಿ ಅಂತ ಕೇಳಬೇಡಿ, ಇದು ಯಾವುದೋ ಅಲ್ಲ. ಈಗ ನಮ್ಮ ರಾಜ್ಯದಲ್ಲಿ ನಿಷೇಧವನ್ನು ಮಾಡಬೇಕು ಅಂತ ಎಡವಟ್ಟು ಮರೀಕರ್ಗೆ ಸಿಎಂ Siddaramaiah ಗೆ ಪತ್ರವನ್ನು ಬರೆದಿದ್ರಲ್ಲ, ಅದೇ RSS ಸಂಘಟನೆಯ ಅಂಗಸಂಸ್ಥೆ. ಇದು 1985ರಿಂದ ತಮಿಳುನಾಡಲ್ಲಿ ಸಕ್ರಿಯವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಅಲ್ಲಿ ಮೊದಲು ಇದೇ ಹಿಂದೂ ಮುನ್ನಾನಿ ಪ್ರತಿಭಟನೆಯನ್ನು ಶುರು ಮಾಡುತ್ತೆ. ಅದಾದ ಮೇಲೆ BJP ಕೂಡ annamalai ನೇತೃತ್ವದಲ್ಲಿ ಪ್ರತಿಭಟನೆಗೆ ಮುಂದಾಗತ್ತೆ. ಇನ್ನೊಂದು ಕಡೆ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ಕೂಡ ಪ್ರತಿಭಟನೆ ಮಾಡೋಕೆ ಮುಂದಾಯ್ತು.
ಅದೇನು ಕರ್ಮನೋ ಗೊತ್ತಿಲ್ಲ ರೀ. ಈ ಮುಸ್ಲಿಂ ಲೀಗ್ ಅಂತ ಹೆಸರನ್ನ ಇಟ್ಕೊಂಡ ಎಲ್ಲ ಪಕ್ಷಗಳು ಇಂಥದ್ದೇ ಕೆಲಸವನ್ನ ಮಾಡ್ತಾ ಇರುತ್ತವೆ. ಆಗ ಸ್ಟಾಲಿನ್ ಸರ್ಕಾರ ಅಲ್ಲಿ ಪೊಲೀಸ್ ಸರ್ಪಗಾವಲನ್ನ ಹಾಕಿ ಎರಡೂ ಪಕ್ಷಗಳ ಮೇಲೆ UAPA ಮತ್ತು ನ್ಯಾಷನಲ್ ಸೆಕ್ಯೂರಿಟಿ ಆಕ್ಟ್ ಅಡಿಯಲ್ಲಿ ಕೇಸನ್ನು ದಾಖಲು ಮಾಡಿ ಅನ್ನೋ ಮನವಿಯನ್ನ ಮಾಡಿಕೊಂಡ್ರು. ಇಲ್ಲೂ ಒಂದು ಕಾಮಿಡಿ ಅಂದ್ರೆ ಧಾರ್ಮಿಕ ಸಾಮರಸ್ಯಕ್ಕೆ ಹಿಂದೂ ಮುನ್ನಾನಿ ಅನ್ನೋ ಹಿಂದೂ ಸಂಘಟನೆ ಧಕ್ಕೆ ತರೋ ಪ್ರಯತ್ನವನ್ನ ಮಾಡ್ತಾ ಇದೆ ಅನ್ನೋದನ್ನ ಉಲ್ಲೇಖ ಮಾಡಿ ಪತ್ರವನ್ನ ಬರೆದಿದ್ರು. ಈ ವಿವಾದ ಸ್ಟಾಲಿನ್ ಸರ್ಕಾರವನ್ನು ನಂಬಿಕೊಂಡ್ರೆ ಆಗಲ್ಲ ಅಂತ ಹಿಂದೂ ಮುನ್ನಾನಿ ಮತ್ತು BJP Madras high court ಮೆಟ್ಟಿಲನ್ನ ಏರಿದ್ವು. ಇನ್ನು ನ್ಯಾಯಾಲಯಕ್ಕೆ ಹೋದಾಗ ಮೊದಲು ಆ ಜಾಗದ ವಿವಾದ ಇರೋದ್ರಿಂದ ಆ ಜಾಗಕ್ಕೆ ಸಿಕಂದರ್ ಮಲೈ ಅಂತ ಹೆಸರನ್ನ ಇಡಬೇಕು ಅನ್ನೋದನ್ನ ಮುಸ್ಲಿಮರ ಪರ ವಕೀಲರು ಕೇಳಿದ್ರೆ, ಹಿಂದೂಗಳ ಪರ ವಕೀಲರು ಮಾತ್ರ ಇದನ್ನ ವಿರೋಧ ಮಾಡಿದ್ರು. ಇದನ್ನ ತಲತಲಾಂತರದಿಂದ ಐತಿಹಾಸಿಕವಾಗಿ thiruparan kundram ಅಂತ ಕರೆಯಲಾಗ್ತಾ ಇದೆ. ಐತಿಹಾಸಿಕ ದಾಖಲೆಗಳಲ್ಲಿ ಇದೇ ಉಲ್ಲೇಖ ಇದೆ. ಹಾಗಾಗಿ thiruparan kundram ಬೆಟ್ಟ ಅನ್ನೋ ಹೆಸರು ಹಾಗೇ ಇರಬೇಕು ಅನ್ನೋ ವಾದವನ್ನು ಮಂಡಿಸಿದ್ರು. ಇನ್ನು ಪ್ರಾಣಿ ಬಲಿ ವಿವಾದ ಕೂಡ ಇತ್ತು. ಅಲ್ಲಿ ನಮ್ಮ ಸಾಂಪ್ರದಾಯಿಕ ಆಚರಣೆ ಅನ್ನೋದನ್ನೇ ಹೇಳ್ಕೊಂಡು ತಿನ್ನೋದಕ್ಕೆ ಬಲಿಯನ್ನ ಕೊಡೋದಕ್ಕೆ ಪ್ರಾಣಿಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ರು. ಪಾಪ ಮನೆಯಲ್ಲಿ ತಿಂದ್ರೆ ಆ ದರ್ಗಾ ಬೇಜಾರು ಮಾಡ್ಕೊಬಿಡುತ್ತೆ, ಒಳಗಡೆ ಇರೋರು ಬೇಜಾರು ಮಾಡ್ಕೊಳ್ತಾರೆ, ಇರಬೇಕು, ಹಾಗಾಗಿ ಅಲ್ಲಿಗೆ ಹೋಗಿರ್ತಾರೆ ಬಿಡಿ. ಅದನ್ನ ಹಿಂದೂಗಳು ವಿರೋಧ ಮಾಡಿದ್ರು. ಅದಕ್ಕೆ ಕಾರಣ ಅಂದ್ರೆ ಮುರುಗನ್ ದೇವಸ್ಥಾನ ಆ ಬೆಟ್ಟದಲ್ಲಿ ಇದ್ದಿದ್ದು. ಅದನ್ನೇ ಹೇಳಿದ್ರೆ ಉಲ್ಟಾ ಹುಟ್ಟಿದ ಕೆಲವರಿಗೆ ಅದು ಹೇಗೆ ಅರ್ಥ ಆಗತ್ತೆ ಹೇಳ್ರಿ. ನಮ್ಮ ಧಾರ್ಮಿಕ ಆಚರಣೆಗಳಿಗೆ ಭಂಗವನ್ನ ಮಾಡೋದು, ಹಿಂದೂಗಳ ದೇವಸ್ಥಾನದ ಪಾವಿತ್ರ್ಯತೆಯನ್ನ ಹಾಳು ಮಾಡೋದೇ ಅವರ ಕೆಲಸ ಆಗಿರುತ್ತೆ. ಅದು ಅವರಿಗೆ ಖುಷಿಯನ್ನ ಕೊಡುತ್ತೆ, ಹಿಂದೂಗಳ ಭಾವನೆಗೆ ಧಕ್ಕೆ ಆಗುತ್ತೆ ಅಂದ್ರೂ ಕೂಡ ಯಾವನ್ರಿ ಕೇಳ್ತಾನೆ? ಅದನ್ನ ಯಾವನು ಕೇಳೋದೇ ಇಲ್ಲ. ಜೊತೆಗೆ ಇದನ್ನ ನಾವು ಬಹಳಷ್ಟು ವರ್ಷಗಳಿಂದ ಮಾಡಿಕೊಂಡು ಬಂದಿದ್ದೀವಿ, ಇದು ನಮ್ದು ಆಚರಣೆ ಅನ್ನೋದನ್ನ ಮುಸಲ್ಮಾನರು ಹೇಳಿಕೊಳ್ತಾ ಹೋದ್ರು. ಇನ್ನು ಇದೇ thiruparan kundram ಬೆಟ್ಟದಲ್ಲಿರೋ ನೆಲ್ಲಿತೋಪಿಗೆ ಮುಸ್ಲಿಮರ ಪ್ರವೇಶ ಇತ್ತು. ಅದನ್ನು ಮುಸ್ಲಿಮರು ಪ್ರಾರ್ಥನೆ ಮಾಡೋದಕ್ಕೆ ಮಾತ್ರ ಬಳಕೆಯನ್ನ ಮಾಡಿಕೊಳ್ತಾ ಇದ್ರು. ಅಲ್ಲಿಗೆ ಮುಸ್ಲಿಮರು ಹೇಗೆ ಮತ್ತು ಯಾವಾಗ ಬರಬೇಕು, ಅಲ್ಲಿ ಯಾವಾಗ ಪ್ರಾರ್ಥನೆ ಮಾಡಬೇಕು, ಅಲ್ಲಿ ಮೆರವಣಿಗೆ ನಡೆಸಬಹುದಾ, ಮೈಕುಗಳನ್ನು ಹಾಕಬಹುದಾ, ದೇವಸ್ಥಾನ ಮಾರ್ಗದಲ್ಲಿ ದರ್ಗಾಗೆ ಹೋದರೆ ಭದ್ರತಾ ಕಾರಣಗಳನ್ನು ಹೇಳಿ ನಿರ್ಬಂಧವನ್ನು ಹೇರಬಹುದಾ, ಹೀಗೆ ಒಂದಷ್ಟು ವಿವಾದಗಳು ಇದ್ವು. ಇಲ್ಲಿ ದೇವಸ್ಥಾನದ ಮಾರ್ಗದಲ್ಲೇ ದರ್ಗಾಗೆ ಯಾಕೆ ಹೋಗಬೇಕು ಅಂದರೆ, ದೇವಸ್ಥಾನ ಬೆಟ್ಟದ ಮಧ್ಯಭಾಗದಲ್ಲಿ ಇದ್ರೆ ದರ್ಗಾ ಬೆಟ್ಟದ ಮೇಲ್ಭಾಗದಲ್ಲಿದೆ. ಹಾಗಾಗಿ ಈ ಎಲ್ಲ ವಿವಾದಗಳಿಗೆ ಸಂಬಂಧಪಟ್ಟ ಹಾಗೆ ಮದ್ರಾಸ್ ಹೈಕೋರ್ಟಿನಲ್ಲಿ ವಿಚಾರಣೆ ಈ ಹಿಂದೆ ನಡೆದಿದ್ವು. ಅಲ್ಲಿ ವಿಭಿನ್ನ ತೀರ್ಪುಗಳು ದ್ವಿಸದಸ್ಯ ಪೀಠದಲ್ಲಿ ಬಂದಿದ್ವು. ಆದರೆ ಈಗ ಮೂವರು ನ್ಯಾಯಮೂರ್ತಿಗಳ ಪೀಠ ತೀರ್ಪನ್ನು ಕೊಟ್ಟು ವಿವಾದಕ್ಕೆ ತೆರೆಯನ್ನು ಎಳಿತಾ ಇದೆ. ಇಲ್ಲಿ ಮೊದಲಿಗೆ ಮದ್ರಾಸ್ ಹೈಕೋರ್ಟ್ thiruparan kundram ಬೆಟ್ಟದ ಹೆಸರನ್ನ ಬದಲಾವಣೆ ಮಾಡೋಕೆ ಆಗಲ್ಲ.
ಇಲ್ಲಿಯವರೆಗೂ ಯಾವ ಹೆಸರಲ್ಲಿ ಇದೆಯೋ ಹಾಗೇ ಇರುತ್ತೆ ಅನ್ನೋದನ್ನು ಹೇಳಿದೆ. ಈ ತೀರ್ಪನ್ನು ಕೊಡುವಾಗ ಜಸ್ಟಿಸ್ ವಿಜಯ್ ಕುಮಾರ್ ಹಿಂದಿನ ದಾಖಲೆಗಳನ್ನು ಉಲ್ಲೇಖ ಮಾಡಿ 1908 ಮತ್ತು 1923ರ ಗೆಜೆಟ್ ನೋಟಿಫಿಕೇಶನ್ ಮತ್ತು ರೆವಿನ್ಯೂ ಪುರಾತತ್ವ ಇಲಾಖೆಯ ದಾಖಲೆಗಳಲ್ಲಿ ತಿರುಪರಂಕುಂದ್ರ ರಾಕ್ ಅಂತ ಉಲ್ಲೇಖ ಇದೆ. ಅದರಲ್ಲಿ 172.2 ಎಕರೆ ಜಾಗವನ್ನು ಭಾರತೀಯ ಪುರಾತತ್ವ ಇಲಾಖೆ ಗುರುತು ಮಾಡಿದೆ. ಇದರ ಪ್ರಕಾರ ಸಿವಿಲ್ ಕೋರ್ಟ್ ಕೂಡ 1920ರಲ್ಲಿ ತೀರ್ಪನ್ನು ಕೊಟ್ಟಿದೆ. ಅದರಲ್ಲೂ ಆ ಜಾಗದ ಹೆಸರನ್ನು ಸಿಕಂದರ್ ಮಲೈ ಅಂತ ಬದಲಾವಣೆ ಮಾಡೋದು ಚೇಷ್ಟೆ ಮತ್ತು ಇತಿಹಾಸವನ್ನು ಬದಲಾಯಿಸೋ ಪ್ರಯತ್ನ ಅನ್ನೋದನ್ನು ಹೇಳಿದೆ. ಅದೇ ಬೆಟ್ಟದ ಎರಡು ಪ್ರದೇಶಗಳಲ್ಲಿ ಹೊರತುಪಡಿಸಿ ಉಳಿದ ಇಡೀ ಪ್ರದೇಶ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಮಾಲೀಕತ್ವಕ್ಕೆ ಸೇರುತ್ತೆ ಅನ್ನೋದನ್ನು ಹೇಳಲಾಗಿದೆ. ಆ ಬೆಟ್ಟದಲ್ಲಿರೋ ದರ್ಗಾ ಮತ್ತು ನೆಲ್ಲಿತೋಪು ಮಾತ್ರ ಮುಸ್ಲಿಮರಿಗೆ ಸೇರಿದ್ದು ಅನ್ನೋದನ್ನು ಮದ್ರಾಸ್ ಹೈಕೋರ್ಟ್ ಉಲ್ಲೇಖ ಮಾಡಿದೆ. ಜೊತೆಗೆ ಈ ಬೆಟ್ಟದಲ್ಲಿ ಹಿಂದಿನಿಂದ ಯಾವುದೇ ಪ್ರಾಣಿ ಬಲಿಯನ್ನು ಕೊಡೋ ಆಚರಣೆ ಇತ್ತು ಅನ್ನೋದಕ್ಕೆ ಸಾಕ್ಷಿಯನ್ನು ಕೊಟ್ಟಿಲ್ಲ. ಹಾಗಾಗಿ thiruparan kundram ಬೆಟ್ಟದಲ್ಲಿ ಯಾವುದೇ ಪ್ರಾಣಿ ಬಲಿಗೆ ಅವಕಾಶ ಇಲ್ಲ ಅನ್ನೋದನ್ನು ಹೈಕೋರ್ಟ್ ತಿಳಿಸಿದೆ. ಈ ವಿಚಾರವನ್ನು ಸಿವಿಲ್ ಕೋರ್ಟಿನಲ್ಲಿ ಪ್ರಸ್ತಾಪ ಮಾಡಿ ಅನ್ನೋದನ್ನು ನ್ಯಾಯಾಧೀಶರು ತಿಳಿಸಿದ್ದಾರೆ. ಸಿವಿಲ್ ಕೋರ್ಟಿನಲ್ಲಿ ಸರಿಯಾದ ತೀರ್ಪು ಕೊಡೋವರೆಗೂ ಯಾವುದೇ ಪ್ರಾಣಿ ಬಲಿಯನ್ನು ಕೊಡಬಾರದು. ಜೊತೆಗೆ ಬೆಟ್ಟದಲ್ಲಿ ಮಾಂಸಾಹಾರ ಪದಾರ್ಥ ಸೇವನೆ ಮಾಡೋದಕ್ಕೂ ಕೋರ್ಟ್ ನಿರ್ಬಂಧವನ್ನು ಹೇರಿದೆ. ಇನ್ನು ನೆಲ್ಲಿತೋಪು ಜಾಗದಲ್ಲಿ ರಂಜಾನ್ ಮತ್ತು ಬಕ್ರೀದ್ ಸಮಯದಲ್ಲಿ ಮಾತ್ರ ಮುಸ್ಲಿಮರು ಪ್ರಾರ್ಥನೆಯನ್ನು ಮಾಡಬಹುದು. ಆದರೆ ಅಲ್ಲಿಗೆ ಹೋಗೋ ಮೆಟ್ಟಿಲುಗಳು ದೇವಸ್ಥಾನಕ್ಕೆ ಸೇರಿರುತ್ತವೆ. ಯಾಕಂದರೆ ಆ ಮೆಟ್ಟಿಲುಗಳೆಲ್ಲ ಬೆಟ್ಟದ ಮೇಲಿರೋ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಹೋಗೋ ಮೆಟ್ಟಿಲುಗಳು. ಹಾಗಾಗಿ ಅಲ್ಲಿ ಅಪವಿತ್ರ ಮಾಡಬಾರ್ದು ಅನ್ನೋದನ್ನು ಹೇಳಿದೆ. ಅಲ್ಲಿಗೆ ಹಿಂದೂಗಳ ಪರವಾಗಿ ಅಲ್ಲಿನ ಸರ್ಕಾರ ನಿಂತುಕೊಂಡಿಲ್ಲ ಅನ್ನೋದು ನಿಜ. ಅದರಲ್ಲೂ ದೇವಸ್ಥಾನದ ಪರವಾಗಿ ಹೋರಾಟಕ್ಕೆ ನಿಂತವರ ಮೇಲೆ ಕೇಸುಗಳನ್ನು ದಾಖಲು ಮಾಡಿಕೊಂಡಿದೆ ಅದೇ ಸ್ಟಾಲಿನ್ ಸರ್ಕಾರ. ಅದೇ ದರ್ಗಾದ ಪರವಾಗಿ ಹೋರಾಟ ಮಾಡೋಕೆ ಹೋದವರ ವಿರುದ್ಧ ಯಾವುದೇ ಕೇಸುಗಳು ಕಾಣಿಸ್ತಾ ಇಲ್ಲ. ಹಾಗಂತ ಈ ವಿವಾದ ಹೊಸದೇನೂ ಅಲ್ಲ. ಆದರೆ ಇದು ಈಗ ಹೊಸದಾಗಿ ರಾಜಕೀಯ ಮಾಡೋಕೆ ಉಪಯೋಗವನ್ನು ಮಾಡಿಕೊಳ್ಳಲಾಗ್ತಾ ಇದೆ ಅನ್ನೋದೇ ಇಲ್ಲಿ ವಿಪರ್ಯಾಸ. ಇಲ್ಲಿ ಸ್ಟಾಲಿನ್ ಮತ್ತೆ ಪಕ್ಷದವರು ಹಿಂದೂಗಳನ್ನು, ಹಿಂದೂ ದೇವರನ್ನು ಹೀಯಾಳಿಸೋದ್ರ ಜೊತೆಗೆ ಹಿಂದುತ್ವವನ್ನೇ ನಾಶ ಮಾಡ್ತೀವಿ ಅನ್ನೋದನ್ನು ರಸ್ತೆ ರಸ್ತೆಯಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ರೆ, annamalai ತಮಿಳುನಾಡಲ್ಲಿ ಹಿಂದುತ್ವವನ್ನು ಕಾಪಾಡ್ತೀನಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸದ್ಯಕ್ಕೆ BJP ಮತ್ತು RSSಗೆ ಜಯ ಸಿಕ್ಕಿದೆ ಅನ್ನೋದು ನಿಜ. ಆದರೆ ಇದು ಮುಂದಿನ ವರ್ಷ tamilnadu ಚುನಾವಣೆ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಒಟ್ಟಿನಲ್ಲಿ ಕೊನೆಗೂ ಹಿಂದೂಗಳ ದೇವಸ್ಥಾನವನ್ನು ಉಳಿಸೋಕೆ ಅಲ್ಲಿನ ಸರ್ಕಾರ ಮನಸ್ಸು ಮಾಡಲಿಲ್ಲ, ಜನರ ಕೈಯಲ್ಲೂ ಅದು ಆಗಲಿಲ್ಲ. ಅದನ್ನು ಮಾಡೋಕೆ BJP ಮತ್ತು RSS ಬರಬೇಕಾಯಿತು ಅನ್ನೋದೇ ವಿಪರ್ಯಾಸ. ಆದರೂ ನಮ್ಮಲ್ಲಿ ಇದು ಅದೆಷ್ಟೋ ಜನರಿಗೆ ಅರ್ಥ ಆಗಲ್ಲ ಬಿಡಿ. ಇದು ಗೆಳೆಯರೇ, thiruparan kundram ಬೆಟ್ಟದಲ್ಲಿ ಹಿಂದೂಗಳಿಗೆ ಸಿಕ್ಕ ದೊಡ್ಡ ಜಯ ಮತ್ತು ಅದನ್ನು ಕೊಡಿಸಿದ್ದು BJP ಮತ್ತು RSS ಅನ್ನೋದರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.